ಮೆಟ್ರೋ ಕಾಮಗಾರಿ ವೇಳೆ ಟಿಪ್ಪರ್ ಲಾರಿಯೊಂದು ಗೋಡೆಗೆ ಗುದ್ದಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಗಮನಿಸ್ತಾ ಹೋಗೋದಾದರೆ ನಾಗವಾರ ಹೆಬ್ಬಾಳ ಮಾರ್ಗದ ಕೆಂಪಾಪುರದ ಬಳಿ ನಡೆದಿರುವಂಥ ಘಟನೆ ಇದು. ಟಿಪ್ಪರ್ ಲಾರಿ ಅಪಘಾತ ಹಿನ್ನೆಲೆಯಲ್ಲಿ ರಸ್ತೆ ಸಂಪೂರ್ಣವಾಗಿ ಬಂದಾಗಿದೆ. 10 ಕಿಲೋಮೀಟರ್, ಒಂದಲ್ಲ ಎರಡಲ್ಲ, 10 ಕಿಲೋಮೀಟರ್ವರೆಗೂ ಟ್ರಾಫಿಕ್ ಜಾಮ್. ಸವಾರರು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಿಯಂತ್ರಣ ತಪ್ಪಿದ ಟಿಪ್ಪರ್ ಗೋಡೆಗೆ ಹೋಗುದಿದೆ. 1 ಗಂಟೆಯಿಂದ ನಿಂತಲ್ಲೇ ನಿಂತಿವೆ ವಾಹನಗಳು. ಮೆಟ್ರೋ ಕಾಮಗಾರಿಯ ತಡೆಗೋಡೆಗೆ ಲಾರಿ ಗುದ್ದಿರುವಂಥದ್ದು. ಲಾರಿಯನ್ನು ತೆಗೆಯೋಕೆ JCBಗಳನ್ನು ಬಳಸಿದ್ದಾರೆ ಪೊಲೀಸರು, ಆದರೂ ಕೂಡ ಆಗ್ತಾ ಇಲ್ಲ. ಯಾವ ರೀತಿಯಾಗಿ ಅಲ್ಲಿ ವಾಹನ ಸವಾರರು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ನಾಗಾವರ ಹೆಬ್ಬಾಳ ಮಾರ್ಗದ ಕೆಂಪಾಪುರ ಬಳಿ ನಡೆದಿರುವಂಥ ಘಟನೆ ಇದು. ಲಾರಿ ಗುದ್ದಿರುವಂಥ ಪರಿಣಾಮ ರಸ್ತೆ ಸಂಪೂರ್ಣವಾಗಿ ಜಾಮ್ ಆಗಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 10 ಕಿಲೋಮೀಟರ್ ಜಾಮ್ ಆಗಿದೆ. ಸಂಚಾರಿ ಪೊಲೀಸರು ಕೂಡ ಹರಸಾಹಸ ಪಡಬೇಕಾದಂಥ ಸ್ಥಿತಿ ನಿರ್ಮಾಣ ಆಗಿದೆ. ಅಲ್ಲಿ ಗಮನಿಸ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ವಾಹನಗಳು ನಿಂತಲ್ಲೇ ನಿಂತಿವೆ. ಜನರು ಕೂಡ ಟ್ರಾಫಿಕ್ನಲ್ಲಿ ಸಿಲುಕಿ ಒದ್ದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಯಿತು. ಆಫೀಸ್ಗೆ ಬೇರೆ ಬೇರೆ ಕೆಲಸಕ್ಕೆ ಹೊರಟವರಿಗೂ ಕೂಡ ಒಂದಷ್ಟು ತೊಂದರೆಗಳು ಉಂಟಾಯಿತು. ನಾಗವಾರ ಹೆಬ್ಬಾಳ ಮಾರ್ಗದ ಕೆಂಪಾಪುರದ ಬಳಿ ನಡೆದಿರುವಂಥ ಘಟನೆ ಇದು, ಗಮನಿಸ್ತಾ ಇರ್ಬೋದು. ಎಸ್, ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, ಮೆಟ್ರೋ ಕಾಮಗಾರಿ ಗೋಡೆಗೆ ಟಿಪ್ಪರ್ ಗುದ್ದಿದೆ ಎನ್ನುವಂಥ ಮಾಹಿತಿ, ಈಗಾದರೂ ಟ್ರಾಫಿಕ್ ಕ್ಲಿಯರ್ ಆಯ್ತಾ? ಆ ಲಾರಿಯನ್ನು ತೆರವುಗೊಳಿಸುವಂಥ ಕೆಲಸವನ್ನು ಮಾಡಿದ್ರೆ ಹೇಗೆ?
ಸಂಪತ್, ಏನು ಹೆಬ್ಬಾಳ ರಿಂಗ್ ರೋಡ್ ಏನಿದೆಯೋ, ಹೆಬ್ಬಾಳ ರಿಂಗ್ ರೋಡ್ ನಲ್ಲಿ ಸದಾ ದಿನ ವಾಹನಗಳಿಂದ ಟ್ರಾಫಿಕ್ ಆಗಿರುವಂತದ್ದು ಎಂದಿನಂತೆ ಗೊತ್ತೇ ಇರುವಂತದ್ದೇ. ಅದರ ಜೊತೆಗೆ ಇವತ್ತು 10 ಚಕ್ರದ ಲಾರಿಯೊಂದು ಅಪಘಾತ ಆಗಿ, ಅಂದ್ರೆ ನಾಗವಾರ ಹೆಬ್ಬಾಳ ಮಾರ್ಗದ ಕೆಂಪಾಪುರ ಬಳಿ ಈ ಒಂದು ಘಟನೆ ಸಂಭವಿಸಿದ್ದು. ಬೆಳಗ್ಗೆಯಿಂದ ಸತತ 1 ಗಂಟೆಯಿಂದಲೂ ಕೂಡ ವಾಹನ ಸವಾರರು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬೆಳಗ್ಗೆ 7 ಗಂಟೆಗೆ ಘಟನೆ ನಡೆದಿದೆ, ಅಪಘಾತ ನಡೆದಿದೆ ಎನ್ನುವಂತ ನಿಟ್ಟಿನಲ್ಲಿ ಮಾಹಿತಿ ಸಿಗ್ತಾ ಇದೆ. ಮೆಟ್ರೋ ಕಾಮಗಾರಿಯ ಗೋಡೆ ಏನಿದೆಯೋ, ಅಂದ್ರೆ ಮೆಟ್ರೋ ಕಾಮಗಾರಿ ನಡೀತಾ ಇದೆ. ಆ ಕಾಮಗಾರಿ ಗೋಡೆಗೆ ಗುದ್ದಿರುವಂತಹ ಪರಿಣಾಮದಿಂದಾಗಿ ಒಂದು ರಸ್ತೆಯಲ್ಲಿ ಹೋಗ್ತಿದ್ದಂತಹ ಈ ಒಂದು ಲಾರಿ ಏನಿದೆಯೋ ಎರಡೂ ಬದಿ ಮಧ್ಯಭಾಗಕ್ಕೆ ತೆರಳಿ ಎರಡೂ ರಸ್ತೆಯನ್ನು ಕೂಡ ಅಡ್ಡ ಹಾಕಿ ಟ್ರಾಫಿಕ್ ಸಮಸ್ಯೆಗೆ ಕಾರಣ ಆಗಿದೆ. ಈ ಒಂದು ಲಾರಿಯ ಅಪಘಾತ ಕಾರಣದಿಂದಾಗಿ ಬೆಳಗ್ಗೆ 7 ಗಂಟೆಯಿಂದ ಇಲ್ಲಿವರೆಗೂ ಕೂಡ ಸತತ 5-6 ಗಂಟೆಗಳಿಂದಲೂ ಕೂಡ ವಾಹನ ಸವಾರರು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬರೋಬ್ಬರಿ 10 ಕಿಲೋಮೀಟರ್ ವರೆಗೂ ಕೂಡ ಟ್ರಾಫಿಕ್ ಜಾಮ್ ಆಗಿದೆ. ಈ ಟ್ರಾಫಿಕ್ ಜಾಮ್ ಆಗಿರುವಂತಹ ಕಾರಣದಿಂದಾಗಿ ಬೆಳಗ್ಗೆ ಪೀಕ್ ಅವರ್ ಏನಿರುತ್ತೆ, ಪೀಕ್ ಅವರ್ ಸಂದರ್ಭದಲ್ಲಿ ಆಫೀಸ್ಗಳಿಗೆ ಇನ್ನಿತರ ಕಚೇರಿಗಳಿಗೆ ಹೋಗುವಂತಹ ಸಮಯ ಆಗಿದೆ. ಪ್ರತಿನಿತ್ಯವೂ ಕೂಡ ಟ್ರಾಫಿಕ್ ಇಂದಲೇ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣದ ಜೊತೆಗೆ ಈ ಒಂದು ಲಾರಿ ಅಪಘಾತದಿಂದಾಗಿ ಇನ್ನಷ್ಟು ಟ್ರಾಫಿಕ್ ಉಲ್ಬಣ ಆಗಿದೆ. ಸತತ 10 ಅಂದ್ರೆ ಕಂಟಿನ್ಯೂಸ್ ಆಗಿ 10 ಕಿಲೋಮೀಟರ್ ಇಂದಲೂ ಕೂಡ ಎರಡೂ ಬದಿಯ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಆಗಿದ್ದು, ಟ್ರಾಫಿಕ್ ಅನ್ನ ನಿಯಂತ್ರಣ ಮಾಡ್ಲಿಕ್ಕೆ ಟ್ರಾಫಿಕ್ ಪೊಲೀಸರು ಕೂಡ ಹರಸಾಹಸ ಪಡುವಂತ ಕೆಲಸ ಆಗ್ತಾ ಇದೆ. ಜೊತೆಗೆ ವಾಹನ ಸವಾರರು ರಸ್ತೆ ಅಪಘಾತ ಆಗಿರುವಂತಹ ಕಾರಣದಿಂದಾಗಿ ಲಾರಿಯನ್ನ ಕೂಡಲೇ ತೆಗೆದಿದ್ದಂತ ಕಾರಣದಿಂದಾಗಿ ಆಕ್ರೋಶವನ್ನ ಹೊರಗಾಕ್ತಾ ಇದ್ದಾರೆ. ಕೂಡಲೇ ಈ ಲಾರಿಯನ್ನ ತೆರವು ಮಾಡದೇ ಇದ್ದ ಪಕ್ಷದಲ್ಲಿ ಇನ್ನೂ ಕೂಡ ಆ ಟ್ರಾಫಿಕ್ ಎನ್ನುವಂಥದ್ದು ಇನ್ನೂ ಹೆಚ್ಚಾಗುವಂತ ಸಾಧ್ಯತೆ ಇದೆ. ಸದ್ಯಕ್ಕೆ ಈಗ ಕೊಂಚ ಟ್ರಾಫಿಕ್ ಕಡಿಮೆ ಆಗಿದೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಅಲ್ಲಿರುವಂತಹ ಪೊಲೀಸರು ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಹೀಗಾಗಿ ಲಾರಿ ಏನು ಎರಡೂ ಬದಿಯ ಮಧ್ಯಕ್ಕೆ ತೆರಳಿ ಅಪಘಾತ ಆಗಿರುವಂತಹ ಕಾರಣದಿಂದಾಗಿ ಕೂಡಲೇ ತೆಗಿಲೇಬೇಕಾದಂತಹ ಅನಿವಾರ್ಯತೆ ಈ ಒಂದು ರಸ್ತೆಗೆ ಕಾಡ್ತಾ ಇದೆ. ಸಂಪತ್.
Thank you Manjunath ತಮ್ಮೆಲ್ಲ ಡೀಟೇಲ್ಸ್ಗಾಗಿ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.